ಈ ವಾರ sarigamapa ವೇದಿಕೆಯು ನಮ್ಮ ದ್ಯಾಮೇಶನ ಸೋರುತಿಹುದು ಮನೆಯ ಮಾಳಿಗೆ ಅಂತೇಳಿ ಒಂದು ಸಾಂಗ್ ಹಾಡಿದ. ಯಾವ ಟೈಪ್ ಒಳಗೆ ಹಾಡಿದಂದ್ರ ಒಂದು ಟಾಪ್ ಕ್ಲಾಸ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಮತ್ತ ಡ್ಯಾಮೇಶ್ ಅನ್ನಾಗ ಟಕ್ಕರ್ ಕೊಡೋಂಗ ದೀಪಕ್ ಕೂಡ ಭಾರಿ ಹಾಡಿದ. ಅದ್ರ ಬಗ್ಗೆನೂ ಎರಡು ಮಾತಿಲ್ಲ. ಅವ್ರು ಕೂಡ ಒಬ್ರು ದ್ಯಾಮೇಶ್ ಅನ್ನ ಅಂತೇಳಿ ಅವ್ರಿಗೆ ಸಪೋರ್ಟ್ ಮಾಡೋದಲ್ಲ, ಎದುರಾಳಿ ಯಾವ ತರ ಹಾಡಿದಾನ ಅನ್ನೋದನ್ನು ಮ್ಯಾಟ್ರ್ ಆಕೈತಿ. ದೀಪಕ್ ಕೂಡ ಒಂದ್ ತರ ಬೆಸ್ಟ್ ಸಾಂಗ್ ಹಾಡಿದ. ಮತ್ತ ದ್ಯಾಮೇಶ್ ಅನ್ನ ಯಾಸ್ ಕಂಪೇರ್ ಮಾಡಿ ದೀಪಕ್ ಇಬ್ರು ಕಂಪೇರಿಟಿವ್ಲಿ ಚಲೋ ಹಾಡಿದಾರು, ಯಾರು ಕೆಟ್ಟಂತಲ್ಲ. ಬಟ್ ಯಾರು ವಿನ್ ಆಕಾರ ಅಂತ ನೋಡ್ಬೇಕು, ಇಬ್ಬರೊಳಗ ಯಾರು ಸೇಫ್ ಆಕಾರ ಅನ್ನೋದು ನೋಡ್ಬೇಕಾಕೈತಿ. ಮಾತ್ರ ದ್ಯಾಮೇಶ್ ಅನ್ನ ಮಾತ್ರ ಒಂದು ಟಾಪ್ ಕ್ಲಾಸ್ ಪರ್ಫಾರ್ಮೆನ್ಸ್ ಕೊಟ್ಟ. ಈತನ ಪರ್ಫಾರ್ಮೆನ್ಸ್ ನೋಡ್ಕಾಸ ಎಲ್ಲಾರು ಒಂದು ಕ್ಷಣ ದಂಗ ಬಿಟ್ರು, ಆ ಟೈಪ್ ಒಳಗೆ ಪರ್ಫಾರ್ಮೆನ್ಸ್ ಕೊಟ್ಟ. ಮತ್ತ ಆತ ಅವನಿಗೆ ವಿರುದ್ಧವಾಗಿ ದೀಪಕ್ ಕೂಡ ಒಂದು ಬೆಸ್ಟ್ ಸಾಂಗ್ ಹಾಡಿದ. ಯಾವ ತರ ಅಂದ್ರೆ ಲಿರಿಕ್ಸ್ ಇದೆಲ್ಲ ಯೂಸ್ ಮಾಡಿದಂದ್ರ ಒಂಥರ ಬೆಸ್ಟ್ ಇತ್ತು. ಇನ್ನು ಏನ್ ಬ್ಯಾಟಲ್ ಇತ್ತಲ್ಲ ಈ ತರ ನಡಿಬೇಕಂತ ಅನಿಸ್ತು ಇವ್ರಿಬ್ರು ಸಾಂಗ್ ಕೇಳಿ. ಯಾಕಂದ್ರ ಒಂದ ಏನ ವಿರುದ್ಧವಾಗಿರ್ತೈತಲ್ಲ ಅವಾಗ ಸಮಬಲ ಇದ್ದಾರು ಇದಾಗ್ಬೇಕಾಕೈತಿ. ಅಷ್ಟು ಚಲೋ ಹಾಡಿರಲ್ಲ ಇವ್ರಿಬ್ರು, ಬೆಂಕಿ ಪರ್ಫಾರ್ಮೆನ್ಸ್ ಇತ್ತು. sarigamapa ವೇದಿಕೆ ಒಳಗ ಇದೇ ತರ ಬೇರೆ ಬೇರೆ ಪರ್ಫಾರ್ಮೆನ್ಸ್ ಮಾಡ್ಲಿ, sarigamapa ವೇದಿಕೆಯವ್ರು ನಡೆಸ್ಕೊಡ್ಲಿ ಅಂತೇಳಿ ನಮ್ಮ ಆಶಯ ಕೂಡ. ಮಾತ್ರ ಏನ್ ಈ ವಿರುದ್ಧ ರೌಂಡ್ ಐತ್ಲ ಇದ್ರ ಮಾತ್ರ ದ್ಯಾಮೇಶ್ ಅನ್ನ ನಮ್ಮ ದೀಪಕ್ ಅಂದ ಇಬ್ಬರದು ಟಾಪ್ ಕ್ಲಾಸ್ ಪರ್ಫಾರ್ಮೆನ್ಸ್ ಐತಿ. ಇದ್ರ ಯಾರು ವಿನ್ ಹಾಕಾರು ಅಂತ ಕಾದ್ ನೋಡೋಣ, ಗುರ್ತಕೈತಿ ಮುಂದೆ ಸಂಡೇ ಇದ್ರೊಳಗ. ಮತ್ತ ದ್ಯಾಮೇಶ್ ಅನ್ನ ನಿಜವಾಗ್ಲೂ ಒಂದ್ ಹ್ಯಾಟ್ಸಾಪ. ಮತ್ ದೀಪಕ್ ಅವು ಟಕ್ಕರ್ ಕೊಟ್ಟಿ ಅಂದ್ರೆ ನಿನಗೂ ಒಂದ್ ಹ್ಯಾಟ್ಸಾಪ. ಮತ್ತ ಇದೇ ತರ ನಿಮಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೋದನ್ನು ಮರಿಬೇಡ್ರಿ.